ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗ್ರಾಮ ಪಂಚಾಯಿತಿ ಮಾವನೂರು ತೆರಿಗೆ ವಸೂಲಾತಿಗೆ ಒತ್ತು ಬೆಳಗಾವಿ ಜಿಲ್ಲೆ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮಾವನೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ರಾಜು ಬೆಟ್ಸೂರಿ ಇವರ ನೇತೃತ್ವದಲ್ಲಿ ತೆರಿಗೆ ವಸೂಲಿ ಅಭಿಯಾನ ನೆರವೇರಿತು. ಈ ಅಭಿಯಾನದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶಿವಲಿಂಗಪ್ಪ ಹೆಬ್ಬಾಳ್ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಾದ ನಿರ್ವಾಣಿ ನಾಯ್ಕ್, ಗಜು ಪ್ರಭುನಟ್ಟಿ, ಅಂಕಲಗುಡಿ ಕ್ಷೇತ್ರ ಪರಕ್ನಟ್ಟಿ, ಮಾವನೂರ್ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಅಭಿಯಾನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
ಫುಲ್ಲು ತೆಗಿಸಿರಲ್ಲ, ಫುಲ್ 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 ದುಡ್ಡು.
ಆಸ್ತಿ ನಂಬರ್ ಎಷ್ಟು ಬರ್ತೈತಿ?
ಆರು ಮೂವತ್ತಾರು.
ಆರುನೂರ ಮೂವತ್ತಾರು. ಆರುನೂರ ಮೂವತ್ತಾರು ಐತಿ ನೋಡಿ. ಸೀರಿಯಲ್ ನಂಬರ್ ಒಂದು ಮುನ್ನೂರ ಮೂವತ್ತೊಂಬತ್ತು ಐತಿ ನೋಡಿ. ಮುನ್ನೂರ ಮೂವತ್ತೊಂಬತ್ತು. ಮೂರು ಸಾವಿರದ ಏಳ್ನೂರ ಇಪ್ಪತ್ತೆರಡು.
ಮೂರು ಸಾವಿರದ ಏಳ್ನೂರ ಇಪ್ಪತ್ತು.
ಬಾಕಿನೂ ಹೇಳ್ತಾವ.
ಈಗ ಒಟ್ಟು ಎರಡು ಸಾವಿರ ಕೊಟ್ರೆ ಹದಿನೈದು ಎರಡು ಸಾವಿರ.
ರಸೀದಿ ಕೊಟ್ಟು ಯಾರು? ಎರಡು ಸಾವಿರ
ಮತ್ ನೀವೆಲ್ಲ ಗದ್ದಲ ಮಾಡಿರ್ತೀರ, ನಿನ್ನ ಹಿಡಿಕೆನ ಮತ್ತ.
ಇವನ್ ಇವನ್ ಬಿಡಬಾರ್ದು.